ಹಲೋ ಹಾಯ್ ಸ್ನೇಹಿತರೆ, ಇವತ್ತು ತುಮಕೂರು ಸಿದ್ಧಗಂಗಾ ಮಠಕ್ಕೆ ಬಂದಿದ್ದೆವು. ದೇವಸ್ಥಾನದಲ್ಲಿ ಒಳಗಡೆ ನೋಡೋಣ ಬನ್ನಿ, ಅಪ್ಪನ ಆಶೀರ್ವಾದ ತಗೊಳ್ಳೋಣ. ಶ್ರೀ ಶ್ರೀ ಜಗದ್ಗುರು ಸಿದ್ಧಗಂಗಾ ಮಠದ ಒಂದು ಶಿವಯೋಗಿ ಶಿವಕುಮಾರ ಮಹಾಸ್ವಾಮಿಗಳ ಅವರ ಒಂದು ಆಶೀರ್ವಾದ ಮಾಡೋಣ ಬನ್ನಿ. ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಅವರ ಒಂದು ಪುಣ್ಯಸ್ಥಾನ ಮಠಾಪತಿ. ಇಲ್ಲಿ ಒಳ್ಳೆ ದೇವಸ್ಥಾನ ಐತೆ. ಮಕ್ಕಳಿಗೆ ಎಲ್ಲನೂ ಸ್ಕೂಲು ಅಭ್ಯಾಸ.
ಹೋಗೋಣ ನಡ್ರಿ, ಬನ್ನಿರಿ, ಎಲ್ಲರೂ ಬನ್ನಿರಿ. ಶಿವಕುಮಾರ ಮಹಾಸ್ವಾಮೀಜಿಯವರ ಶ್ರೀ ಶ್ರೀ ಸಿದ್ಧಗಂಗಾ ಮಠಾಧಿಪತಿಯಾದ ಶಿವಕುಮಾರ ಮಹಾರಾಜರ ಅಪ್ಪನ ಒಂದು ಆಶೀರ್ವಾದ, ಗುರೂಜಿ ಅವರ ಆಶೀರ್ವಾದ ತಗೊಳ್ಳೋಣ ಬನ್ನಿ.
ಸಿದ್ಧಲಿಂಗೇಶ್ವರ ಸ್ವಾಮಿ.
ಅವರ ಚರಿತ್ರೆ ಏನೇನೈತಿ ಪೂರ್ಣ ನೋಡೋಣ ಬನ್ನಿ.
ಲಾಸ್ಟ್ ಎಂಡಿಂಗ್.
ಒಳ್ಳೆ ಚರಿತ್ರೆ ಅಂದರೆ ಹಿಡಿಸಲಾರದಷ್ಟು. ಹಿಂದಿನ ಕಾಲದಲ್ಲಿ ಅವನ ಹುಟ್ಟಿ ಜನಿಸಿದ ತೊಟ್ಟಲು ಕಾರ್ಯಕ್ರಮ,
ಗಂಗಮ್ಮ ತಾಯಿ ಗಂಗಮ್ಮ ಫೋಟೋ ಹಾಕ್ಯಾರ.
ಅವರ ಒಂದು ಜಾಗದಲ್ಲಿ ಕುಳಿತುಕೊಂಡು ಭಕ್ತರನ್ನು ಉದ್ಧರಿಸಿದ ಚರಿತ್ರೆ ಒಳ್ಳೆ ಕಣ್ಣು ತುಂಬ ನೋಡಲಾರ್ದು ಸಾಲಾರ್ದು ಅಪ್ಪನ ಒಂದು ಶ್ರೀ ಶ್ರೀ ಶ್ರೀ
ಹ್ಮ್
ಇಲ್ಲಿ ಆಟ.
ಗುರು ಶಿವಕುಮಾರ ಮಹಾಸ್ವಾಮೀಜಿಯವರ ದರ್ಶನ ಮಾಡೋಣ ಬನ್ನಿ. ನೋಡಿ ಇಲ್ಲಿ ಎಲ್ಲ ಅಂದರೆ ಅಪ್ಪನ ಆಶೀರ್ವಾದದಿಂದ ಪೂಜೆ, ಲಿಂಗೋತ್ಸವ, ಲಿಂಗ ಕಟ್ಟಿಸ್ಕೊಳ್ಳೋದು, ಗುರುಬೋಧ ತಗೊಳ್ಳೋದು, ಇಲ್ಲಿ ಎಲ್ಲ ಮಕ್ಕಳ ಸ್ಕೂಲ್ಗಳ ಅಭ್ಯಾಸ ಮಾಡಿದ್ದ ಬುಕ್ಕು.
ಗಿಡ ಇದ್ದಿಲ್ಲ, ಹಚ್ಚಿ ಮಾಡ್ಯಾರ. ಇದ್ದಂಗೆ
ಗುರುವಿನ ಆಶೀರ್ವಾದದಲ್ಲಿ ಬಂದು ಮಕ್ ಮಗನಿಗೆ ಹುಷಾರಿಲ್ಲ ಅಂಥೇಳಿ ಬಂದು
ಕಮಿಟಿ ಸಮಿತಿ ಮಾಡ್ಬೇಕಲ್ಲ.
ಸಿದ್ಧಗಂಗಾ ಮಠಕ್ಕೆ ಬಂದಿದ್ದೀನಿ ಅಪ್ಪನ ದರ್ಶನ ಮಾಡೋಕ್ಕೆ.
ಕೇಳಿದ್ದಕ್ಕೆ ಹುಷಾರಿ ಮಾಡಿರುವಂಥ ಅಪ್ಪನ ಒಂದು ಆಶೀರ್ವಾದ.
ಅಪ್ಪನ ದರ್ಶನ ಮಾಡಿಕೊಂಡು ಅಪ್ಪನ ಒಂದು ಹಿಂದಿನ ಚರಿತ್ರೆ ಏನಾನು ಐತೆ ಅದನ್ನು ನೋಡೋಕ್ಕೆ ಬಂದಿದ್ದೀನಿ. ಶ್ರೀಗಳು ಆದಂಥ ಮಕ್ಕಳನ್ನು ಮಠಕ್ಕೆ ದಾಖಲಾತಿ ಮಾಡಿಕೊಳ್ಳುವುದು. ಇಲ್ಲಿ ಮಕ್ಕಳಿಗೆ ಸ್ಕೂಲಿಗೆ ಕಲಿಸುವಂಥ ಒಂದು ಮಠಕ್ಕೆ ದಾಖಲಾತಿ ಮಾಡುವ ಬುಕ್ ನೋಟುಗಳು ಶ್ರೀಗಳ ಹತ್ರ ಎಲ್ಲವನ್ನು ಇಲ್ಲಿ ಚರಿತ್ರೆ ಐತೆ. ನಾನು ಪೂ ನೋಡಿ ಅಂದರೆ ಅಪ್ಪಾಜಿಯವರು ಗು ಜಿಂಕೆಗಳಿಗೆ ಆಹಾರ ತಿನ್ನಿಸೋಕ್ಕೆ ಕುತ್ಕೊಂಡರ. ಕುತ್ಕೊಂಡ ತಕ್ಷಣ ಅವರು ಕರೆದರೆ ಓಡಿ ಬರ್ತಾ ಇರ್ತಾವೆ ಜಿಂಕೆಗಳು. ಆ ರೀತಿ ಅವರ ಒಂದು ಕಲಿಯುಗದಲ್ಲಿ ಚರಿತ್ರೆಯನ್ನು.
ಅಂದ್ರೆ ಏಸು ವರ್ಷ ತಾಸು ಅದು ಲೆಕ್ಕ ಮಾಡಿರಿ ನೀವು. ಈಗ ಮನ್ಯಾಗ ಒಂದು ಮಾಡ್ತೀರಿ ಅಂದ್ರೆ ನಾಲ್ಕೈದು ವರ್ಷ ಬಿರುಕು ಬಿಡ್ತದ.
ಅಪ್ಪಾಜಿಯವರಿಗೆ ಭೇಟಿಯಾಗಲಿಕ್ಕೆ ಬಂದಿದ್ದರು. ಯಾರಂದರೆ ಅಬ್ದುಲ್ ಕಲಾಂ ಅವರು. ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ದೊಡ್ಡದಾದಂಥ ಮಠಾಧೀಶ ಶ್ರೀಗಳ ಒಂದು ಆಶೀರ್ವಾದ ಪಡಲಿಕ್ಕೆ ಅಬ್ದುಲ್ ಕಲಾಂನವರು ಬಂದಿದ್ದರು. ಅದನ್ನೇ ಇಲ್ಲಿ ಎಲ್ಲ ಮಾತುಕತೆ ಆಡ್ತಾಯಿದ್ದರು. ಅಬ್ದುಲ್ ಕಲಾಂ ಅವರು ಏನು ಸಹಾಯವನ್ನು ಸಹಾಯ ಧನವನ್ನು ಏನಾದರೂ ಕೊಡುವಂಥ ಉದ್ದೇಶಕ್ಕಾಗಿ ಇಲ್ಲಿ ಮಠ.
ಶಿವಕುಮಾರ ಮಹಾಸ್ವಾಮಿ ಅವರು ಹೊರಗಡೆ ಹೋಗಿ ಪ್ರಶಾಂತವಾಗಿ ಪೂಜೆ ಮಾಡಿಕೊಳ್ತಾ ಇದ್ದರು. ಪೂಜಾ ಧ್ಯಾನ, ಸರ್ವೋದ್ಯ ಧ್ಯಾನ ಮಾಡುವುದು ಮತ್ತು ಮಕ್ಕಳ ಆಟ ನೋಡಿ, ಅವರ ಒಂದು ಲಿಂಗೋದ್ಭವ, ಲಿಂಗ ಕಟ್ಟೋದು, ಎಲ್ಲ ಭಕ್ತರನ್ನು ಉದ್ಧರಿಸುವುದು ಒಳ್ಳೆ.
ಲಿಂಗ ದಕ್ಷೆ ದೀಕ್ಷೆ ಎಲ್ಲ ಭಕ್ತಾದಿಗಳು ಯಾರಾದರೂ ಲಿಂಗ ದೀಕ್ಷೆ ತಗೊಳ್ಳೋರಿದ್ದರೆ ಅವರಿಗೆ ಲಿಂಗ ದೀಕ್ಷೆ ಕೊಡ್ತಾ ಇದ್ದಾರೆ, ಮಂತ್ರವನ್ನು ಹೇಳ್ತಾ ಇದ್ದಾರೆ. ಅಂದರೆ ಶ್ರೀ ಜಗದ್ಗುರು ಮಠಾಧೀಶರ ಒಂದು ಸನ್ನಿಧಿಗೆ ಬಂದು ಮಹಾ ಋಷಿಗಳು ಭೇಟಿಯಾಗಲಿಕ್ಕೆ ಬಂದಿದ್ದರು. ಅವರು ಏನಂದಿದೆ ಆಗುವಂಥ ಸಂಭವದಲ್ಲಿ ಅವರನ್ನು ಭೇಟಿ ಮಾಡಿ ಎಲ್ಲವನ್ನು ಮಾತಾಡಿಕೊಂಡು ಗುರುವಿನ ಜೊತೆಗೆ ಗೋಸಲ ಸಿದ್ ಗೋಸಲ ಸಿದ್ದೇಶ್ವರದಿಂದ ಗಂಗೋದ್ಭವ, ಗೋಸಲ ಸಿದ್ದೇಶ್ವರದಿಂದ ಗಂಗೋದ್ಭವ ಅಂದರೆ ಅಲ್ಲಿದು ನೀರು ತೀರ್ಥ ತಗೊಂಡು ಬಂದು ಸ್ಥಾನಕ್ಕೆ ಪೂಜೆ, ಲಿಂಗ ಸ್ಥಾಪನೆ.
ಇಲ್ಲಿ ನೋಡಿ, ಅಪ್ಪಾಜಿಯವರು ಸಸ್ಯ ಗಿಡಗಳಿಗೆ ಎಲ್ಲ ನೀರು ಹಾಕ್ತಾ ಇದ್ದಾರೆ. ಇಲ್ಲಿ ಹೋರ್ಗಳ ಬಂಡಿ ಹಿಂದಿನ ಕಾಲದಿಂದ ಯಾವ ರೀತಿ ಒಕ್ಕಲಿಗರು ಹೋಗ್ತಾ ಇದ್ರು ಆ ರೀತಿ ಮಾಡಿದ್ದರು. ಮತ್ತು ಜಿಂಕೆಗಳು ಎಲ್ಲ ಒಳ್ಳೆ ಜಿಂಕೆಗಳಂದರೆ ನೋಡಲಿಕ್ಕೆ ಕಣ್ಣು ತುಂಬ ಸಾಲಲಾರ್ದು.
ನೋಡಿದ್ರೆ ನಮ್ಮ ಕಡೆ ನೀರು ಹೊಡೆಯಂಗಿತ್ತು ಬಂದು.
ಮೊಬೈಲ್ ಒಳಗೆ ಇಡ್ರಿ, ಹಿಂಗೆ ಒಳಗೆ ಹಾಕ್ರಿ ಕೈ.
ಖುಷಿ ಖುಷಿ ನನಗೆ ಮನಸ್ಸಿಗೆ ಬಹಳ ಆನಂದ ಆಗ್ಯದ.
ಗಾಳಿ ಬರ್ತದ.
ಹೌದಾ, ಹಿಂದಿನ ಕಾಲದಿಂದ ಎಲ್ಲ ಕಲಿಯುಗದಲ್ಲಿ ಏನೇನಿತ್ತ ಅದನ್ನೆಲ್ಲ ಆಚರಣೆ ಮಾಡಿದಾರ ಗುರೂಜಿಯವರು.
ಇಲ್ಲಿ ನೀರು ಬತ್ತು.
ಒಳ್ಳೆಯ ಒಂದು ಸ್ಥಾನಮಾನ ಎಲ್ಲ ಭಕ್ತರಿಗನ್ನು ನೋಡಿಕೊಂಡು ಹೋಗಲಿಕ್ಕೆ ಅಷ್ಟೊಂದು ಒಳ್ಳೆಯ ರೀತಿಯಿಂದ ಮಾಡಿದ್ದಾರೆ. ನೋಡಿ, ಮಹಾಸ್ವಾಮಿಗಳು ಶಿವಕುಮಾರ ಮಹಾಸ್ವಾಮಿಗಳ ಅವರ ಶರೀರದಲ್ಲೇ ಭಕ್ತರನ್ನು ತಗೊಂಡು ಒಳಗಡೆ ಚರಿತ್ರೆ ತೋರಿಸ್ತಾ ಇದ್ದಾರೆ. ಅವರ ಶರೀರದಲ್ಲಿ ಒಳಗಡೆ ಪಿನ್ ಹೋಗಿ ಚರಿತ್ರೆಯನ್ನು ತೋರಿಸ್ತಾ ಇದ್ದಾರೆ. ನೋಡ್ರಿ ಎಲ್ಲವರು ಒಳ್ಳೆ.